ಹಾಯ್.
ಹಾಯ್.
ಯಾವ ಕ್ಲಾಸು?
ನೈನ್ತ್.
ನೈನ್ತ್. ಕನ್ನಡದಲ್ಲಿ ಒಂಬತ್ತರ ಮಗ್ಗಿ ಹೇಳಿ.
ಒಂಬತ್ತೊಂದ್ಲಿ ಒಂಬತ್ತು, ಒಂಬತ್ತು ಎರಡ್ಲಿ ಹತ್ತು ಹದಿನೆರಡು.
ನೀವೇನಾದ್ರು ನನ್ನ ಪೇಜ್ ಫಾಲೋ ಮಾಡ್ತೀನಿ, ನಿಮ್ಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ. ಕ್ವಶನ್ಸ್ ಕೇಳ್ತೀನಿ, ನೀವು ರೈಟ್ ಆನ್ಸರ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಕ್ಯಾಶ್ ಕೊಡ್ತೀನಿ.
ಸರಿ.
ಒಂಬತ್ತು ಮಗ್ಗಿ ಗೊತ್ತಲ್ವಾ? ಕನ್ನಡದಲ್ಲಿ ಕಂಪ್ಲೀಟ್ ಆಗಿ ಹೇಳ್ಬೇಕು. ಇದು ಫಸ್ಟ್ ಕ್ವಶನ್ನು.
ಒಂಬತ್ತೊಂದ್ಲ ಒಂದು, ಆ, ಒಂಬತ್ತು.
ಮೂರ್ಲ ಇಪ್ಪತ್ತೇಳು, ಒಂಬತ್ತು ನಾಲ್ಕಲ ಮೂವತ್ತೆರಡು ಮೂವತ್ತಾರು.
ಎಂಟರ ಮಗ್ಗಿ ಹೇಳಿ, ಕನ್ನಡದಲ್ಲಿ ಹೇಳ್ಬೇಕು.
ಬೇಡ ಬಿಡಿ, ತಪ್ಪಾದ್ರೆ ಯಾಕೆ?
ಎಳೆ ಮಗು ಆಗಿದ್ದಿದ್ರೆ ಓಕೆ.
ಒಂಬತ್ತು ಎಂಟ್ಲ
ಎರಡು ಹದಿನೆಂಟು, ಒಂಬತ್ತು ಮೂರು ಇಪ್ಪತ್ತೇಳು, ಒಂಬತ್ತು ನಾಲ್ಕು.
ಯಾವ ಇವು ಇವೆಲ್ಲ?
ಒಂದೊಂದು ಒಂಬತ್ತು, ಒಂಬತ್ತೇಳು ಹದಿನೆಂಟು, ಒಂಬತ್ತು ಮೂರು ಇಪ್ಪತ್ತೇಳು.
Wait, wait.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾಯ್, ಹಲೋ, ನಮಸ್ಕಾರ. Welcome back to ನನ್ಗನ್ಸಿದ್ದು. Hi.
Hi.
ಯಾರು ಆನ್ಸರ್ ಮಾಡ್ತೀರಿ ಇಬ್ಬರಲ್ಲಿ?
ಇಬ್ರು.
ಫಸ್ಟ್ ಒಬ್ರು ಮಾಡಿ, ಆಮೇಲೆ ಇನ್ನೊಬ್ರು ಮಾಡಿ. ಯಾರು?
ಓಕೆ, ಹಾಂ.
ನೀವೇ ಮಾಡ್ತೀರಾ?
ಹ್ಞೂ.
ಓಕೆ, ಬೇಸಿಕ್ ಕ್ವಶನ್ನು ಕನ್ನಡದಲ್ಲಿ ಆನ್ಸರ್ ಮಾಡಬೇಕು, ವಿತೌಟ್ ಮಿಸ್ಟೇಕು, ರೀಟೇಕ್ ತಗೊಳಂಗಿಲ್ಲ.
ಓಕೆ.
ಓಕೆನಾ? ಫಸ್ಟ್ ಕ್ವಶನ್ ಬಂದರು ಒಂಬತ್ತರ ಮಗ್ಗಿ ಕನ್ನಡದಲ್ಲಿ ಹೇಳ್ಬೇಕು.
Oh my God, nine one one ten. ಕನ್ನಡದಲ್ಲಿ ಹೇಳ್ಬೇಕಾ?
ಅದನ್ನ ಕನ್ನಡ. ಒಂಬತ್ತರಂದ್ರೆ ಒಂಬತ್ತು, ಒಂಬತ್ತೆರಡು ಹದಿನೆಂಟು.
ಒಂಬತ್ತರಂದು ಒಂಬತ್ತು, ಒಂಬತ್ತೆರಡು ಹದಿನೆಂಟು, ಒಂಬತ್ತು ಮೂರು ಇಪ್ಪತ್ತೇಳು, ಒಂಬತ್ತರ ನಾಲ್ಕು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
Okay okay one more chance ಕೊಡ್ತೀನಿ ನಿಮಗೆ. ನನ್ಗನ್ಸಿದ್ದು ಪೇಜ್ ಫಾಲೋ ಮಾಡ್ತಿದ್ರೆ ನಿಮಗೆ ಹಂಡ್ರೆಡ್ ರುಪೀಸ್ ಕ್ಯಾಶ್ ಕೊಡ್ತೀನಿ.
I don't think so.
Hi.
Hi.
ಯಾವ ಕ್ಲಾಸು?
ನೈನ್ತ್.
ನೈನ್ತು. ಎರಡು ಕ್ವಶನ್ ಕೇಳ್ತೀನಿ, ಸಿಂಪಲ್ ಆಗಿರೋದು. ಆನ್ಸರ್ ಮಾಡೋ ಹಂಡ್ರೆಡ್ ರುಪೀಸ್ ಕ್ಯಾಶ್ ಇಲ್ಲೇ ಕೊಡ್ತೀನಿ. ರಿಪೀಟ್ ಮಾಡೋಂಗಿಲ್ಲ, ಮಿಸ್ಟೇಕ್ ಮಾಡೋಂಗಿಲ್ಲ.
ಆಯಿತು.
ಒನ್ ಟೇಕಲ್ಲಿ. ನೈನ್ತ್ ಅಂದ್ರಲ್ವಾ? ಕನ್ನಡದಲ್ಲಿ ಒಂಬತ್ತರ ಮಗ್ಗಿ ಹೇಳಿ.
ಕನ್ನಡದಲ್ಲಿ?
ಹಾಂ.
ಕನ್ನಡದಲ್ಲಿ ಟೇಬಲ್ಸ್ ಹೇಳ್ಬೇಕಂದ್ರೆ ಸರ್.
ಲೈಕ್ ಒಂಬತ್ತೊಂದು ಒಂಬತ್ತು.
ಒಂಬತ್ತೊಂದ್ಲಿ ಒಂಬತ್ತು, ಒಂಬತ್ತು ಎರಡ್ಲಿ ಹತ್ತು ಹದಿನೆರಡು, ಹದಿನೆಂಟು.
ಹ್ಞೂ ಆಯಿತು.
ಒಂಬತ್ತು ಮೂರ್ಲಿ ಇಪ್ಪತ್ತೇಳು, ಒಂಬತ್ತು ನಾಲ್ಕಲಿ ಮೂವತ್ತಾರು, ಒಂಬತ್ತೈದ್ಲಿ ನಲ್ವತ್ತೈದು, ಒಂಬತ್ತು ಆರ್ಲಿ ಐವತ್ನಾಲ್ಕು, ಒಂಬತ್ತು ಏಳ್ಲಿ ಅರವತ್ತ್ಮೂರು, ಒಂಬತ್ತು ಎಂಟ್ಲಿ ಎಪ್ಪತ್ತೆರಡು, ಒಂಬತ್ತು ಒಂಬತ್ತು ಒಂಬತ್ತಲಿ ಎಪ್ ಎಪ್ಪತ್ತೊಂದು, ಒಂಬತ್ತು.
ಬ್ರೋ, ಎಂಬತ್ತೊಂದು, ಒಂಬೊಂಬತ್ತು ಎಂಬತ್ತೊಂದು.
ಎಂಬತ್ತು.
ಓಕೆ, ಟ್ರೈ ಮಾಡಿದ್ರಾ? Thank you. Chance ಕೊಡ್ತೀನಿ. ನೀವೇನಾದ್ರು ನನ್ನ ಪೇಜ್ ಫಾಲೋ ಮಾಡ್ತೀನಿ, ನಿಮ್ಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ. ಆಲ್ರೆಡಿ ಫಾಲೋ ಮಾಡ್ತಾ ಇದ್ರೆ?
ಇಲ್ಲ ಅಣ್ಣ, ಮಾಡ್ತಾಯಿಲ್ಲ.
ಓಕೆ ಬ thank you.
Thanks ಅಣ್ಣ.
ಒಂಬತ್ತೊಂದ್ಲಿ ಒಂಬತ್ತು, ಒಂಬತ್ತೆರಡ್ಲಿ ಹದಿನೆಂಟು, ಒಂಬತ್ತು ಮೂರ್ಲಿ ಇಪ್ಪತ್ತೇಳು, ಒಂಬತ್ತು ನಾಲ್ಕಲಿ ಮೂವತ್ತಾರು, ಒಂಬತ್ತೈದ್ಲಿ ನಲ್ವತ್ತೈದು, ಒಂಬತ್ತಾರ್ಲಿ ನಲ್ವತ್ತು ಐವತ್ನಾಲ್ಕು, ಒಂಬತ್ತಾರ್ಲಿ ಐವತ್ನಾಲ್ಕು, ಒಂಬತ್ತೇಳ್ಲಿ ಅರವತ್ತ್ಮೂರು, ಒಂಬತ್ತೆಂಟ್ಲಿ ಎಪ್ಪತ್ತೆರಡು, ಒಂಬತ್ತೊಂಬತ್ಲಿ ಎಂಬತ್ತೊಂದು, ಒಂಬತ್ತು ಹತ್ತಲಿ ತೊಂಬತ್ತು.
ಓಕೆ, ಗುಡ್. ಲಾಸ್ಟ್ ಕ್ವಶನ್ ಬಂದು, ನನ್ನ ಪೇಜ್ ಏನಾದ್ರು ಫಾಲೋ ಮಾಡ್ತೀರಾ, ಹಂಡ್ರೆಡ್ ರುಪೀಸ್ ಇವಾಗಲೇ ಕೊಡ್ತೀನಿ.
ಇಲ್ಲ.
ಬ್ರೋ, ಟೂ ಕ್ವಶನ್ಸ್ ಕೇಳ್ತೀನಿ, ನೀವು ರೈಟ್ ಆನ್ಸರ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಇಲ್ಲೇ ಕ್ಯಾಶ್ ಕೊಡ್ತೀನಿ ಕ್ಯಾಶ್ ಕೊಡ್ತೀನಿ.
ಸರಿ.
ಓಕೆನಾ?
ಓಕೆ.
ಬೇಸಿಕ್ ಕ್ವಶನ್ನು, ಒಂಬತ್ತು ಬಗ್ಗೆ ಗೊತ್ತಲ್ವಾ? ಕನ್ನಡದಲ್ಲಿ ಕಂಪ್ಲೀಟ್ ಆಗಿ ಹೇಳ್ಬೇಕು. ಇದು ಫಸ್ಟ್ ಕ್ವಶನ್ನು.
ಒಂಬತ್ತೊಂದ್ಲ ಒಂದು, ಆ, ಒಂಬತ್ತೊಂದ್ಲ.
ರಾಂಗ್, ರಾಂಗ್. ಒಂಚೂರು ಮಿಸ್ಟೇಕ್ ಮಾಡಿದ್ರು ರಾಂಗ್ ಅದು.
ಸರಿ, ಆಯ್ತು.
ಒನ್ ಮೋರ್ ಚಾನ್ಸ್ ಕೊಡ್ತೀನಿ.
ಒಂಬತ್ತೊಂದ್ಲ ಒಂಬತ್ತು, ಒಂಬತ್ತೆರಡ್ಲ ಹದಿನೆಂಟು, ಒಂಬತ್ತು ಮೂರ್ಲ ಇಪ್ಪತ್ತೇಳು, ಒಂಬತ್ತು ನಾಲ್ಕಲ ಮೂವತ್ತ ಆರು, ಒಂಬತ್ತ ಐದ್ಲ ನಲ ನಲ್ವತ್ತ ನಲ್ವತ್ತೈದು, ಒಂಬತ್ತು ಆರ್ಲ ಐವತ್ನಾಲ್ಕು, ಒಂಬತ್ತು ಏಳ್ಲ
ಹೇಳ್ರು.
ಐವತ್ತ ಏಳು.
Wrong answer.
ಅರವತ್ತ್ಮೂರು.
ರಾಂಗ್ ರಾಂಗ್ ಮಾಡಿದ್ರ. ಒನ್ ಮೋರ್ ಕ್ವಶನ್ಸ್, ನನ್ನ ಪೇಜ್ ಏನಾದ್ರು ಫಾಲೋ ಮಾಡ್ತೀನಿ, ಇನ್ನು ಫಿಫ್ಟಿ ಪರ್ಸೆಂಟ್ಗಾಗಿ ಇನ್ನು ಫಿಫ್ಟಿ ರುಪೀಸ್ ಕೊಡ್ತೀನಿ.
ನಾವು ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲ.
ಫಸ್ಟ್ ಕ್ವಶನ್ ಬಂದು, ಎಂಟ್ರು ಮಗ್ಗಿ ಹೇಳಿ, ಕನ್ನಡದಲ್ಲಿ ಹೇಳ್ಬೇಕು.
ಬೇಡ ಬಿಡಿ, ತಪ್ಪಾದ್ರೆ ಯಾಕೆ?
ಎಳೆ ಮಗು ಆಗಿದ್ದಿದ್ರೆ ಓಕೆ. ಆ, ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಹೇಳ್ರಿ, ಪರವಾಗಿಲ್ಲ.
ಎಂಟು ಎಂಟು ಒಂದಲೇ ಎಂಟು, ಎಂಟು ಎರಡಲೇ ಹದಿನಾರು, ಎಂಟು ಮೂರಲೇ ಇಪ್ಪತ್ನಾಲ್ಕು, ಎಂಟು ನಾಲ್ಕಲೇ ಮೂವತ್ತೆರಡು, ಎಂಟು ಐದಲೇ ನಲವತ್ತು, ಎಂಟು ಆರು ನಲವತ್ತೆಂಟು, ಎಂಟು ಏಳಲೆ ಐವತ್ತಾರು, ಎಂಟು ಎಂಟ್ಲೆ ಅರವತ್ನಾಲ್ಕು, ಎಂಟು ಎಂಟು ಒಂಬತ್ತಲೇ ಎಪ್ಪತ್ತೆರಡು, ಎಂಟು ಹತ್ತಲೇ ಎಂಬತ್ತು.
ಹೇಳ್ಕೊಡಂಗಿಲ್ಲ. ಓಕೆ, ರೈಟ್ ಆನ್ಸರ್, ಕರೆಕ್ಟ್ answer ಮಾಡಿದ್ರಿ. ಸೆಕೆಂಡ್ ಕ್ವಶನ್ ಬಂದು, ನಮ್ಮ ಪೇಜ್ ಏನಾದ್ರು ನೀವು ಫಾಲೋ ಮಾಡ್ತೀರಿ, ಹಂಡ್ರೆಡ್ ರುಪೀಸ್.
ಸಾರಿ.
ಒಂಬತ್ತೊಂದ್ಲ ಒಂಬತ್ತು, ಒಂಬತ್ತೆರಡ್ಲ ಹದಿನೆಂಟು, ಒಂಬತ್ತು ಮೂರ್ಲ ಇಪ್ಪತ್ತೇಳು, ಒಂಬತ್ತು ನಾಲ್ಕಲ ಮೂವತ್ತಾರು, ಒಂಬತ್ತೈದ್ಲ ನಲ್ವತ್ತೈದು, ಒಂಬತ್ತಾರ್ಲ ಐವತ್ತ ನಾಲ್ಕು, ಒಂಬತ್ತೇಳ್ಲ ಅರವತ್ತ್ಮೂರು, ಒಂಬತ್ತು ಎಂಟ್ಲ ಎಪ್ಪತ್ತೆರಡು, ಒಂಬತ್ತೊಂಬತ್ಲ ಎಂಬತ್ತೊಂದು, ಒಂಬತ್ತು ಹತ್ಲ ತೊಂಬತ್ತು.
Nice bro. One more question.
ಇನ್ನೊಂದು.
ಎರಡು ಕ್ವಶನ್.
ಇದಕ್ಕೆ ಐವತ್ತು ಸಿಗುತ್ತಾ?
ಇದಕ್ಕೆ ಆನ್ಸರ್ ಇದು ಕರೆಕ್ಟ್ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ರುಪೀಸ್ ಕೊಡ್ತೀನಿ, ಓಕೆನಾ? ನನ್ಗನ್ಸಿದ್ದು ಪೇಜ್ ಫಾಲೋ ಮಾಡ್ತಿದ್ದೀರಾ?
ಇಲ್ಲ. ಏ, ಇದು
ಈಗ ಮಾಡ್ತೇವೆ, ಇಬ್ರು ಮಾಡುತ್ತಾ?
ಮೊದಲು before. Okay, thank you bro. ಒಂಬತ್ತರ ಮಗ್ಗಿನ ಕಂಪ್ಲೀಟಾಗಿ ಹೇಳ್ಬೇಕು ವಿತೌಟ್ ಮಿಸ್ಟೇಕು.
ಕನ್ನಡದಲ್ಲ?
ಕನ್ನಡದಲ್ಲಿ ಒಂಬತ್ತರ ಮಗ್ಗಿ ಅಂತ ಅದಕ್ಕೆ ಮೆನ್ಷನ್ ಮಾಡ್ತೀನಿ.
ಏ, ಇಲ್ಲ, ಕನ್ನಡದಲ್ಲಿ ಬರಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಕನ್ನಡ ಚೆನ್ನಾಗಿ ಮಾತಾಡ್ತೀರಾ?
ಚೆನ್ನಾಗಿ ಮಾತಾಡ್ತೀವಿ, ಓದಿರೋ ಇಂಗ್ಲೀಷ್ ತಾನೇ. ಕನ್ನಡ ಮೇಡಮ್.
ಕನ್ನಡದಲ್ಲಿ ಹೇಳ್ಬೇಕು ನೀವು.
ಇಲ್ಲ, ಬರ ಅದು ಅಷ್ಟು ಕನ್ಫ್ಯೂಸ್ ಆಗುತ್ತದ ಕನ್ನಡದಲ್ಲಿ ಹೇಳಕ್ಕೆ.
ಟ್ರೈ ಮಾಡಿ.
ಟ್ರೈ ಮಾಡೋಣ.
ಮಾಡಿ.
ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೆರಡಲೆ ಹದಿನೆಂಟು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಒಂಬತ್ತು ಮೂ ಒಂಬತ್ತು ನಾಲ್ಕಲೆ ಮೂವತ್ತಾರು, ಒಂಬತ್ತೈದಲೆ ನಲ್ವತ್ತೈದು, ಒಂಬತ್ತಾರಲೆ ಐವತ್ನಾಲ್ಕು, ಒಂಬತ್ತು ಏಳಲೆ ಐ ಅರವತ್ತ್ಮೂರು, ಒಂಬತ್ತೆಂಟ್ಲೆ ಏ ಇಲ್ಲ, ಬರಲ್ಲ ಬ್ರೋ, ಇಷ್ಟೇ ಅದು.
ನೆನ್ಪು ನೆನ್ಪು ಮಾಡ್ಕೊಡೋದು ಫಾಸ್ಟಾಗಿ ಹೇಳಿ.
ಒಂಬತ್ತೊಂದ್ಲ ಒಂಬತ್ತು, ಒಂಬತ್ತೆರಡ್ಲ ಹದಿನೆಂಟು, ಒಂಬತ್ತು ಮೂರ್ಲ ಇಪ್ಪತ್ತೇಳು, ಒಂಬತ್ತು ನಾಲ್ಕಲ ಮೂವತ್ತೆರಡು ಮೂವತ್ತಾರು.
ರಾಂಗ್. ಮೂವತ್ತೆರಡು ಅಂದ್ರಿ.
ಒಂಬತ್ತೊಂದ್ಲ ಒಂಬತ್ತು, ಒಂಬತ್ತೆರಡ್ಲ ಹದಿನೆಂಟು, ಒಂಬತ್ತು ಮೂರ್ಲ ಇಪ್ಪತ್ತೇಳು, ಒಂಬತ್ತು ನಾಲ್ಕ್ಲ ಮೂವತ್ತಾರು, ಒಂಬತ್ತೈದ್ಲ ನಲವತ್ತೈದು, ಒಂಬತ್ತು ಆರ್ಲ ಐವತ್ತಾರು, ಒಂಬತ್ತು ಏಳ್ಲ ಅರವತ್ತ್ಮೂರು, ಒಂಬತ್ತು ಎಂಟ್ಲ.
ಹೇಳ್ಕೊಡಂಗಿಲ್ಲ ನೀವು. ಟೈಮ್ ಔಟ್, ಟೈಮ್ ಆಗುತ್ತೆ, ನೀವು ಅಷ್ಟೊತ್ತು ಹೇಳಂಗಿಲ್ಲ.
ಒಂಬತ್ತೊಂದು ಒಂಬತ್ತು, ಒಂಬತ್ತೇಳು ಹದಿನೆಂಟು, ಒಂಬತ್ತು ಮೂರು ಇಪ್ಪತ್ತೇಳು, ಒಂಬತ್ತು ನಾಲ್ಕಲೆ ಮೂವತ್ತು.
ವೇಟ್ ವೇಟ್ ವೇಟ್, ಒಂದು ಕೇಳಿಸ್ಬೇಕು ಇದರಲ್ಲಿ.
ಒಂಬತ್ತೊಂದು ಒಂಬತ್ತು, ಒಂಬತ್ತೇಳು ಹದಿನೆಂಟು, ಒಂಬತ್ತು ಮೂರು ಇಪ್ಪತ್ತೇಳು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಒಂಬತ್ತೈದು ನಲ್ವತ್ತೈದು.
ಒಂಬತ್ತು ಮೂರ್ಲ
ಮೂವತ್ತು ಒಂಬತ್ತು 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 ಹದಿನೆಂಟು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಒಂಬತ್ತೈದಲೆ ನಲ್ವತ್ತೈದು, ಒಂಬತ್ತಾರಲೆ ಐವತ್ನಾಲ್ಕು, ಒಂಬತ್ತೇಳು ಅರವತ್ತ್ಮೂರು, ಒಂಬತ್ತು ಒಂಬತ್ತೆಂಟ್ಲೆ ಎಪ್ಪತ್ತೆಂಟು, ಎಪ್ಪ ಒಂಬೊಂಬೈಲೆ ಎಂಬತ್ತು.
ಹಾಂ ಓಕೆ. Wrong wrong. Okay.
ಒಂಬತ್ತು ಒಂದ್ಲ ಒಂಬತ್ತು, ಒಂಬತ್ತೆರಡ್ಲ ಹನ್ನೆ ಹದಿನೆಂಟು, ಒಂಬತ್ತು ಮೂರು ಇಪ್ಪತ್ತೇಳು, ಒಂಬತ್ತು ನಾಲ್ಕಲ ಮೂವತ್ತಾರು, ಒಂಬತ್ತು ಐದು ನಲವತ್ತೈದು. ನನಗೆ ತೆಲುಗಲ್ಲಿ ಅಂದರೆ ಹಾಂ.
ಹಾಂ, ಹೆಲ್ಪ್ ಮಾಡಂಗಿಲ್ಲ ಅಂತ ಹೇಳಿಲ್ಲ.
ಓಕೆ ಓಕೆ ಒಂಬತ್ತಾರು ಐವತ್ನಾಲ್ಕು, ಒಂಬತ್ತು ಏಳು ಎಪ್ಪತ್ತೆರಡು, ಅರವತ್ತು.
ಅರವತ್ತ್ಮೂರು.
ಓಕೆ ಓಕೆ ಅರವತ್ತು.
ಓಕೆ, ನಿಮ್ಗೆ one more chance hundred rupees earn ಮಾಡೋಕ್ಕೆ.
ಓಕೆ.
ನೀವು ನಮ್ಮ ಪೇಜ್ ಏನಾದ್ರು Follow ಮಾಡ್ತೀರಿ, ಹಂಡ್ರೆಡ್ ರುಪೀಸ್ ಕ್ಯಾಶ್ ಕೊಡಿ.
ಆ್ಯಕ್ಚುಲಿ ನೋ, ಈಗ ಬೇಕಾದರೆ Follow ಮಾಡ್ತೀನಿ.
Thank you.